Guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ Harsha Stories ಅಂತ. ಟಾಪ್ ಫೈವ್ ಕ್ರಿಕೆಟ್ ಅಪ್ಡೇಟಿಂಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಮೊದಲೇ ಟೈಮ್ ವಿಸಿಟ್ ಮಾಡ್ತಾ ಇರೋ ಟಕರ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸ್ಟ್ರೇಟ್ ಆಗಿ ಅಪ್ಡೇಟ್ಗೆ ಹೋಗ್ಬಿಡೋಣ. ಅಪ್ಡೇಟ್ ನಂಬರ್ ಒನ್ ಹೇಳೋದಾದರೆ ಜಸ್ಪ್ರೀತ್ ಬುಮ್ರಾ ರಿಲೇಟೆಡ್ ಅಪ್ಡೇಟ್ ಬರ್ತಾ ಇದೆ. ಏನಂತ ಹೇಳಿದರೆ ಕಪಿಲ್ ದೇವ್ ಹಾಗೆ ಕಪಿಲ್ ದೇವ್ ಹಾಗೂ ವಸೀಂ ಅಕ್ರಮ್ ಅವ್ರ ಥರವೇ ಬೌಲರ್ಸ್ಗಳೇ ಓಡಿ ವರ್ಲ್ಡ್ ಕಪ್ನ ಗೆದ್ದಿರೋದ್ರಿಂದ ಇಲ್ಲಿ ಬೂಮ್ರಾ ಏನು ಹೇಳ್ತಿದ್ದಾರೆ ಅಂತ ಹೇಳಿದರೆ ಬೌಲರ್ಸ್ಗಳು ಕೂಡ ಕ್ಯಾಪ್ಟನ್ಸಿ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಅದೇ ರೀತಿಯಾಗಿ ಅದಕ್ಕೆ ಅದಕ್ಕಿಂತ ದೊಡ್ಡ ಎಕ್ಸಾಂಪಲ್ ಏನಂತ ಹೇಳಿದರೆ ಈ ಡಬ್ಲ್ಯೂ ಟಿ ಸಿ ಹಾಗೂ ಓ ಡಿ I world ಕಪ್ನ ಗೆದ್ದಂಥ ಪ್ಯಾಟ್ ಕಮಿನ್ಸ್, ಅಂದರೆ ಆಸ್ಟ್ರೇಲಿಯಾದ ಕ್ಯಾಪ್ಟನ್ ಆದ ಪ್ಯಾಟ್ ಕಮಿನ್ಸ್ ಅವರೇ ದೊಡ್ಡ ಉದಾಹರಣೆ. ಇದರಲ್ಲಿ ಕೇಪಬಿಲಿಟಿ ಅಂತ ಹೇಳಿದರೆ ಬೌಲರ್ಸ್ಗಳು ಕೂಡ ಕ್ಯಾಪ್ಟನ್ಸಿ ನಿಭಾಯಿಸ್ಬೋದು ಅಂತ ಹೇ ಈ ಜಸ್ಪ್ರೀತ್ ಬುಮ್ರಾ ಟ್ವೀಟ್ ಅಂತೂ ಹೇಳ ಈ ಥರ ಹೇಳ್ತಿದೆ. ಇದಂತೂ ಸರಿಯೇ. ಯಾಕಂತ ಹೇಳಿದರೆ ಬೌಲರ್ಸ್ಗಳಿಗೂ ಕೂಡ ಆಸೆಗಳಿರುತ್ತೆ ಕ್ಯಾಪ್ಟನ್ಸಿ ಆಗಬೇಕು ಅಂತ. ಅದರಲ್ಲೂ ಸೀನಿಯರ್ಸ್ಗಳಿದ್ದಾಗ ಜೂನಿಯರ್ಸ್ಗಳಿಗೆ ಕ್ಯಾಪ್ಟನ್ಸಿ ಕೊಡ್ತಾ ಯಾರಿಗಾದ್ರೂ ಬೇಜಾರಾಗ ಬೇಜಾರು ಅಂತೂ ಆಗೇ ಆಗುತ್ತೆ. ಇದರಲ್ಲಿ ಬೂಮ್ರಾ ರಿಲೇಟೆಡ್ ಏನನ್ನಿಸುತ್ತೆ ಅಂತ ಹೇಳಿದ್ರೆ ಇವರಿಗೂ ಇಂಡಿಯಾ ಕ್ಯಾಪ್ಟನ್ಸಿ ನಿಭಾಯಿಸಬೇಕು ಅಂತ ಆಸೆ ಇದೆ ಅಂತ ಅನಿಸುತ್ತೆ. ಅದೇ ರೀತಿಯಾಗಿ ಸೆಕೆಂಡ್ ಅಪ್ಡೇಟ್ ಏನಂತ ಹೇಳಿದ್ರೆ ವಸೀಂ ಅಕ್ರಮ್ ವಸೀಂ ಅಕ್ರಮ್ ಅಂದರೆ ಪಾಕಿಸ್ತಾನ್ ಲೆಜೆಂಟಿ ಲೆಜೆಂಡ್ ಆಟಗಾರರಾದಂಥ ವಸೀಂ ಅಕ್ರಮ್ ಈ ರೀತಿ ಹೇಳಿದ್ದಾರೆ. ಏನಂತ ಹೇಳಿದ್ರೆ Jasprit Bumrah world number one bowler ಅಂತ. ಯಾಕಂತ ಹೇಳಿದ್ರೆ ಇಲ್ಲಿ ವಸೀಂ ಅಕ್ರಮ್ ಅವರು ಪಾಕಿಸ್ತಾನ್ ಫ್ಯಾನ್ಸ್ಗಳು ಏನೇ ನೀವು ಬೈದ್ರು ಕೂಡ ಈ ರೀತಿ ಅಂತ ಹೇಳಿದ್ದಾರೆ. ಜಸ್ಪ್ರೀತ್ ಬುಮ್ರಾನೇ ವರ್ಲ್ಡ್ ನಂಬರ್ ಒನ್ ಬೌಲರ್, ನನ್ನ ಫೇವ್ರೆಟ್ ಹಾಗೂ ವರ್ಲ್ಡ್ ನಂಬರ್ ಒನ್ ಬೌಲರ್ ಅಂತ ಹೇಳಿದ್ದಾರೆ. ಅಪ್ಡೇಟ್ ನಂಬರ್ ತ್ರೀ ಹೇಳೋದಾದ್ರೆ ಪ್ಯಾಟ್ ಕಮಿನ್ಸ್ ಅವ್ರ ರಿಲೇಟೆಡ್ ಅಪ್ಡೇಟ್ ಬರ್ತಾ ಇದೆ. ಎರಡು ತಿಂಗಳ ಗ್ಯಾಪ್ ಅನ್ನು ತಗೊಂಡಿದ್ದಾರೆ ಅಂತ. ಯಾಕಂತ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಅಂದ್ರೆ ಬಿ ಜಿ ಟಿಗಿಂತ ಮೊದಲೇ ಎರಡು ತಿಂಗಳ ಗ್ಯಾಪ್ ಅನ್ನು ತಗೊಂಡಿದ್ದಾರೆ ಅಂತ. ಯಾಕಂತ ಹೇಳಿದ್ರೆ ಇಲ್ಲಿ ಪ್ಯಾಟ್ ಕಮಿನ್ಸ್ ಅವರು ಹೇಳಿ ಹೇಳೋದು ಏನಂತ ಹೇಳಿದ್ರೆ ಪ್ಲೇಯರ್ಸ್ಗಳು ಅಂದ್ರೆ ಆಸ್ಟ್ರೇಲಿಯಾ ಪ್ಲೇಯರ್ಸ್ಗಳು ಹಾಗೂ ನಾನು ಅಂದ್ರೆ ಡ Pat Cummins O D I World Cup, W T C, T twenty World Cup ಇವೆಲ್ಲವನ್ನು ಗೆದ್ದಿದ್ದಾವೆ. ಆದರೆ ಬಿ ಜಿ ಟಿ ಅಂದ್ರೆ ಬಾರ್ಡರ್ ಗವಾಸ್ಕರ್ ಟ್ರೋಫಿಯನ್ನು ಮಾತ್ರ ಗೆಲ್ಲಿಲ್ಲ. ಇದನ್ನು ಈ ವರ್ಷ ಗೆದ್ದೇ ಗೆಲ್ಲಬೇಕು ಅಂತ ಹೇಳಿ ಎರಡು ತಿಂಗಳ ಗ್ಯಾಪ್ನ ನಂತರ ಫೈನ್ ಆಗಿ ಬರ್ತೇವೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ತ್ರೀ ಫೋರ್ ಹೇಳೋದಾದ್ರೆ ಮನೋಜ್ ಭಾಂಡಗೆ ರಿಲೇಟೆಡ್ ಅಪ್ಡೇಟ್ ಬರ್ತಾ ಇದೆ. ಏನಂತ ಹೇಳಿದ್ರೆ ನಿನ್ನೆ ನಿನ್ನೆ ಹಾಗೂ ಮೊನ್ನೆ ಮಹಾರಾಜ ಟ್ರೋಫಿ ಅಂದ್ರೆ ನಮ್ಮ ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆದಂಥ ಮಹಾರಾಜ ಟ್ರೋಫಿ ರಿಲೇಟೆಡ್ ಮೊದಲನೇ ಮ್ಯಾಚಲ್ಲಿ ಮನೋಜ್ ಭಾಂಡಗೆ ಅವರು ಮೂವತ್ತೆರಡು ರನ್ಗಳನ್ನು ಅಂದ್ರೆ ನೂರ ಎಂಬತ್ತು ಸ್ಟ್ರೈಕ್ ರೇಟಲ್ಲಿ ಹದಿನೇಳು ಬಾಲಿಗೆ ಸಮಥಿಂಗ್ ಏನೋ ಮೂವತ್ತೆರಡು ರನ್ಗಳನ್ನು ಹೊಡೆದಿದ್ರು not out ಆಗಿ. ಅದೇ ರೀತಿ ಒಳ್ಳೆ ಫಿನಿಶ್ ಮಾಡಿದ್ರು ಮೊದಲನೇ ಮ್ಯಾಚ್. ಅದೇ ರೀತಿಯಾಗಿ ನಿನ್ನೆ ನಡೆದ ಅಂದ್ರೆ ಬೆಂಗಳೂರು ಬ್ಲಾಸ್ಟರ್ಸ್ ಹಾಗೂ ಮೈಸೂರು ನಡುವೆ ನಡೆದ ಮಹಾರಾಜ ಟ್ರೋಫಿಲಿ ಐವತ್ತೆರಡು ರನ್ಗಳನ್ನು, ಅದು ಕೂಡ ನೂರ ಅರವತ್ತ ಎಪ್ಪತ್ತು ಸ್ಟ್ರೈಕ್ ರೇಟ್ನಲ್ಲಿ ಮೂವತ್ತ ಎರಡು ಮೂವತ್ತಾರು ಬಾಲ್ಗಳಲ್ಲೇನು ಐವತ್ತೆರಡು ರನ್ಗಳನ್ನು ಹೊಡೆದು ಒಳ್ಳೆ ಟೋಟಲ್ನೇ ಮಾಡಿದ್ರು ನಿನ್ನೆ. ಇದರಲ್ಲಿ ನಮ್ಮ ಏನನ್ನಿಸ್ತ ಅಂತ ಹೇಳಿದ್ರೆ, ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಈ ಮೂರು ವರ್ಷಗಳ ಕಾಲ ಬೇಕಂತ ಸುಮ್ಮನೆ ಬೆಂಚಲ್ಲಿ ಕೂರಿಸ್ಕೊಂಡು ಒಂದು ಚಾನ್ಸು ಒಂದು ಮ್ಯಾಚಲ್ಲೂ ಒಂದು ಚಾನ್ಸ್ ಕೊಡದೆ ಸುಮ್ಮನೆ ಅವರನ್ನ ದುರುಪಯೋಗ ಮಾಡಿಸ್ಕೊಳ್ತಾ ಅಂತ ಹೇಳ್ಬೋದು. ಅದಕ್ಕಾಗಿ ನಾ ಹೇಳೋದು, ಯಾಕಂತ ಹೇಳಿದ್ರೆ ಬೆಂಗಳೂರು ಆರ್ ಸಿ ಬಿಗೆ ಒಳ್ಳೆ ಇಂಡಿಯನ್ ಕ್ಯಾಪ್ಟನ್ಸೇ ಬೇಕು ಅಂತ. ಅಪ್ಡೇಟ್ ಅಪ್ಡೇಟ್ ನಂಬರ್ ಫೋರ್ ಹೋಗ ಲಾಸ್ಟ್ ಅಪ್ಡೇಟ್ ನಂಬರ್ ಫೈವ್ ಅಂತ ಹೇಳಿದರೆ I P L I P L ಇಲ್ಲಿ E C B E C ಬಿಲಿ ನಡೆಯುವ ಪ್ರೀಮಿಯರ್ ಲೀಗಲ್ಲಿ ನಮ್ಮ I P L ಅಂದರೆ ಇಂಡಿಯಾದ ಯಾವುದಾದರೂ ಒಂದು ಲೆಜೆಂಡ್ ಟೀಮ್ ಅಂದರೆ ಎಮ್ ಐ ಅಥವಾ ಯಾವುದೇ ಒಂದು ಟೀಮ್ ಇ ಸಿ ಬಿಗೆ ಹೋಗ್ಕೊಂಡು ಅಲ್ಲಿ ಫ್ರ್ಯಾಂಚೈಸಿನ ಖರೀದಿ ಮಾಡಬೇಕು ಅಂತ ಇಂಗ್ಲೆಂಡ್ ಕ್ರಿಕೆಟ್ ಬೋರ್ಡ್ ಪ್ಲ್ಯಾನ್ ಹಾಕಿದೆ. ಯಾಕಂತ ಹೇಳಿದರೆ ಇಲ್ಲಿ ಎಮ್ ಐ ಸ್ವಲ್ಪ ಹೈ ಮನಿ ಪವರ್ ಇರೋದ್ರಿಂದ ಎಮ್ ಐನೇ ಲಂಡನ್ಗೆ ಹೋಗಿ ಅಲ್ಲಿ ಫ್ರ್ಯಾಂಚೈಸಿನ ಪಿಕ್ ಮಾಡಿದರೆ ಅಲ್ಲಿ ಎಮ್ ಐ ಲಂಡನ್ಸ್ ಅಂತ ಟೈಪ್ ಆಗುತ್ತೆ, ಅಂದರೆ ಟೀಮ್ ಕ್ರಿಯೇಟ್ ಆಗುತ್ತೆ. ಯಾಕಂತ ಹೇಳಿದರೆ ಇಲ್ಲಿ ಇ ಸಿ ಬಿ ಪ್ಲ್ಯಾನ್ ಏನಂತ ಹೇಳಿದರೆ ಇನ್ಕ್ರೀಸ್ ಅಂದರೆ ರೆವೆನ್ಯೂ ಇನ್ಕ್ರೀಸ್ ಮಾಡೋದು ಮೇನ್ ಉದ್ದೇಶವಾಗಿದೆ ಇಲ್ಲಿ ಇ ಸಿ ಬಿದು. ಅದೇ ರೀತಿಯಾಗಿ ಇಲ್ಲಿ ರೆವೆನ್ಯೂ ಇನ್ಕಮ್ ಆಗಿದ್ರೆ ಇನ್ಕಮ್ ಹೇಗಾಗುತ್ತೆ ಅಂತ ಹೇಳಿದ್ರೆ ಮೇಜರ್ ಅಂದರೆ ಕ್ರಿಕೆಟ್ ಅಂತ ಬಂದಿದ್ರೆ ಇಂಡಿಯಾದ ಫ್ಯಾನ್ಸ್ಗಳೇ ಹೆಚ್ಚು ವ್ಯೂವರ್ಶಿಪ್ ಆಗಿರೋದ್ರಿಂದ ಇನ್ಕಮ್ ರೆವೆನ್ಯೂ ಸಿಕ್ಕಾಪಟ್ಟೆ ಇನ್ಕಮ್ ಆಗುತ್ತೆ ಅಂತ ಇ ಸಿ ಬಿಯ ಪ್ಲ್ಯಾನ್ ಆಗಿದೆ. ಈ ವಿಡಿಯೋ ಹೇಗನ್ನಿಸ್ತು ಹಾಗೂ ಇಲ್ಲಿ ಇಂಗ್ಲೆಂಡ್ ಪ್ರೀಮಿಯರ್ ಲೀಗಲ್ಲಿ ನಮ್ಮ ಎಮ್ ಐ ಒಂದೇ ಅಥವಾ ಆರ್ ಸಿ ಬಿ ಅಥವಾ ಸಿ ಎಸ್ ಕೆ ಯಾವ್ದಾದ್ರು ಮ್ಯಾನೇಜ್ಮೆಂಟ್ ಹೋಗಿ ಅಲ್ಲಿ ತಗೊಳುತ್ತಾ ಅಂತ ಈ ವಿಡಿಯೋ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೇನೆ. ಅಲ್ಲಿ ಯಾವುದೇ ಟೀಮು ಕೂಡ ಎಮ್ ಐ ಒಬ್ಬ ಒಂದು ಟೀಮನ್ನು ಬಿಟ್ಟು ಮತ್ತೆ ಯಾವುದೇ ಫ್ರಾಂಚೈಸಿ ಕೂಡ ಅಲ್ಲಿ ಪಿಕ್ ಮಾಡಲಿಕ್ಕೆ ಹೋಗಲ್ಲ. ಯಾಕಂತ ಹೇಳಿದರೆ ಎಮ್ ಐ ಮಾತ್ರ ಒಳ್ಳೆ ಮನಿ ಪವರ್ ಇರೋದ್ರಿಂದ ಸ್ವಲ್ಪ ರೆವೆನ್ಯೂ ಇನ್ಕಮ್ ಈ ಟೀಮಲ್ಲೇ ಇರೋದ್ರಿಂದ ನಂಬಲಿಕ್ಕೆ ಬರೋದಿಲ್ಲ. ಆರ್ ಸಿ ಬಿ ಕೂಡ ಇಲ್ಲ ಸಿ ಎಸ್ ಕೆ ಕೂಡ ಹೋಗಿ ಬೆಡ್ ಮಾಡಿ ಫ್ರಾಂಚೈಸಿನ ಕರೆದುಕೊಂಡ್ರು ಆಶ್ಚರ್ಯ ಇಲ್ಲ. ಅದಕ್ಕಾಗಿ ಇ ಸಿ ಬಿ ಈ ಥರ ಪ್ಲ್ಯಾನ್ ಮಾಡಿದೆ. ಯಾಕಂತ ಹೇಳಿದ್ರೆ ವ್ಯೂವರ್ಶಿಪ್ ಹೆಚ್ಚಿಸಿ ಮಾಡಲಿಕ್ಕೆ ಕೂಡ ಇ ಸಿ ಬಿ ಈ ಥರ ಪ್ಲ್ಯಾನ್ ಮಾಡಿ ಎಮ್ ಐಗೆ ತಿಳಿಸಿದೆ ಅಂತ ಹೇಳ್ಬೋದಾಗಿದೆ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.